ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಟೆಹುಟಿ ಕಂದಾಯ ಸಂದಾಯವನ್ನು ಮಾಡಿಸ್ಕೋಬೇಕು ಅಂತ ಹೇಳಿಬಿಟ್ಟು ನೀರಾನೆ ಪ್ರಾಂತಕ್ಕೆ ಬರ್ತಾನೆ. ಆದರೆ ಅಲ್ಲಿ ಮಾತಾಡಿದಂತಹ ಮೆನೆಪ್ಟಾನನ್ನು ಅವನು ಬಂಧಿಸ್ತಾನೆ. ಜೊತೆಗೆ ಏಟುಗಳನ್ನು ಕೂಡ ಕೊಡಿಸಿ ಅವನು ಅರೆಪ್ರಜ್ಞಾವಸ್ಥೆ ತಲುಪೋ ಹಾಗೆ ಮಾಡ್ತಾನೆ. ಇದರಿಂದ ಊರಿನ ಜನ ಎಲ್ಲ ದಂಗೆ ಏಳ್ತಾರೆ. ಆನಂತರ ಇದನ್ನೆಲ್ಲ ತಡೆ ಹಿಡಿಬೇಕು ಅಂತ ಹೇಳಿಬಿಟ್ಟು ಟೆಹುಟಿ ತನ್ನ ಹಿಂಬಾಲಕನಾದ ಬಕೀಲನಿಗೆ ಹೇಳಿ ಜನಸಾಮಾನ್ಯರ ಮೇಲೆ ಬಿಲ್ಲು ಬಾಣಗಳನ್ನು ಬಿಡಿಸ್ತಾನೆ, ಏಟುಗಳನ್ನು ಕೂಡ ಕೊಡಿಸ್ತಾನೆ. ಜನ ಎಲ್ಲ ಹಿಂತಿರುಗಿ ಹೊರಟೋಗ್ತಾರೆ. ಆದರೆ ಟೆಹುಟಿಗೆ ಇದು ಒಂದು ರೀತಿಯ ಯುದ್ಧನ ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಕೂಗಾಡಬೇಕು, ಅಟ್ಟಹಾಸ ಮಾಡಬೇಕು ಅಂತ ಅನಿಸುತ್ತೆ. ಆದರೆ ಏನು ಮಾಡದೆ ಎಲ್ಲ ಭಾವನೆಗಳನ್ನು ಹತ್ತಿಕ್ಕಿಕೊಂಡು ಆತ ಮೌನವಾಗಿ ಕೂತ್ಕೊತಾನೆ. ಅವನ ಈ ವರ್ತನೆ ಬಕೀಲನಿಗೆ ವಿಚಿತ್ರವಾಗಿ ಕಾಣುತ್ತೆ. ಇನ್ನು ಗೇಬು ಮುಖಮಂಟಪದ ಮೂಲೆಯಲ್ಲಿ ನಿಂತವನು ನಿಂತ್ಕೊಂಡೇ ಇರ್ತಾನೆ. ಈ ಸುದ್ದಿ ತಿಳಿದ್ರೆ ರಾಜಧಾನಿಯಲ್ಲಿ ಯಾರು ಏನು ಅನ್ನಬಹುದು ಅಂತ ಟೆಹುಟಿ ಯೋಚನೆ ಮಾಡ್ತಾ ಇರ್ತಾನೆ. ಅಮಾತ್ಯರು ಮೆಚ್ಚುಗೆ ಸೂಚಿಸ್ತಾರೋ ಇಲ್ವೋ ಗೊತ್ತಿಲ್ಲ. ಆ ಸ್ಥಾನದಲ್ಲಿ ತನಗೆ ಆಗದವರು ಕುಹಕ ನುಡಿ ಆಡಬಹುದು. ಈ ಘಟನೆಯಿಂದ ತನಗೆ ಅನುಕೂಲ ಮಾಡ್ಕೋಬೇಕು ಅಂದರೆ ಕಂದಾಯ ವಸೂಲಿನಲ್ಲಿ ಸಂಪೂರ್ಣ ಯಶಸ್ಸು ಸಿಗೋ ಹಾಗೆ ಮಾಡ್ಕೋಬೇಕು. ಅದನ್ನು ಹೇಗೆ ಮಾಡೋದು? ತಾನು ಬಂದಿರೋದು ಕಂದಾಯ ವಸೂಲಿಗೆ, ಆದರೆ ಈ ಜನ ದಂಗೆ ಎದ್ದಿದ್ದಾರೆ, ಯಾರೂ ಕಂದಾಯ ಕೊಡಲಿಕ್ಕೆ ಸಿದ್ಧ ಇಲ್ಲ. ಈಗ ತಾನು ಏನು ಮಾಡಬೇಕು? ಬಲ ಪ್ರದರ್ಶನದಿಂದ ಇದನ್ನು ಸಾಧಿಸ್ಕೋಬೇಕು ಅಂತ ಯೋಚನೆ ಮಾಡ್ತಾನೆ. ಬಾಣ ಪ್ರಯೋಗದಿಂದ ಕೆಲವರು ಗಾಯಗೊಂಡಿರ್ತಾರೆ, ಒಬ್ಬಿಬ್ಬರು ಸತ್ತಿರಬಹುದು. ಅಷ್ಟು ಮಾಡಿದ್ರಿಂದಲೇ ಈ ಜನ ಬಾಲ ಮಡಿಸ್ಕೊಂಡು ಹಿಂದೆ ಹೋಗಿದ್ದಾರೆ. ಅರ್ಚಕನ ಮಾತಿಗೂ ಕೂಡ ಅವರು ಕಿವಿ ಕೊಟ್ಟಿಲ್ಲ. ಅವನೊಬ್ಬ ಪಾಪಿ ಆ ಅರ್ಚಕ ಅನ್ನೋನು. ಮಾತಾಡಿದ್ದು ಕೂಡ ಅರೆ ಮನಸ್ಸಿನಿಂದಲೇ ಮಾತಾಡ್ದ, ತನ್ನ ಪರವಾಗಿ ಏನೂ ಹೆಚ್ಚು ಮಾತಾಡಲಿಲ್ಲ. ಎಲ್ಲ ದೇವ ಮಂದಿರಗಳ ಅರ್ಚಕರು ಕೂಡ ಹೀಗೆ ಉದಾಸೀನರಾದರೆ ದೇಶದ ಆಡಳಿತ ವ್ಯವಸ್ಥೆಯಲ್ಲಿ ಬಿಗಿ ಉಳಿಯೋದಿಲ್ಲ. ಹಾಯಿ ಪಟ ಹರಿದ ನಾವೇ ಹಾಗೆ ಅದು ಹೇಗೆ ಚಲಿಸೋಕ್ಕೆ ಸಾಧ್ಯ ಅಂತ ಟೆಹುಟಿ ಯೋಚನೆ ಮಾಡ್ಕೋತಾನೆ. ಅಷ್ಟೊತ್ತಿಗೆ ಸ್ವಲ್ಪ ಸದ್ದು ಅಡುಗೆ ನಿಶಬ್ದವಾಗಿರುತ್ತೆ. ಆದರೂ ಕೂಡ ಟೆಹುಟಿಯ ಒಳಕಿವಿನಲ್ಲಿ ಓ ಮೆನೆಪ್ಟಾ ಓ ಮೆನೆಪ್ಟಾ ಅನ್ನೋ ಸದ್ದು ಕೇಳ್ತಾ ಹೋಗುತ್ತೆ. ಅಂದರೆ ನಮ್ಮಲ್ಲಿ ಜೈಕಾರ ಹೇಳ್ತೀವಲ್ಲ ಆ ಥರದ್ದು. ಈ ಒಬ್ಬ ವ್ಯಕ್ತಿಯಿಂದ ಎಷ್ಟೊಂದು ಅವಾಂತರ ಆಗಿದೆಯಲ್ಲ. ಬಕೀಲ ಇದ್ದಿದ್ದರಿಂದ ಸರಿ ಹೋಗಿದೆ. ಅವನು ಅಧಿಪತಿ ಆಗೋಕ್ಕೆ ಒಳ್ಳೆ ಅರ್ಹತೆ ಇರೋನು. ಇಂಥವರು 10-20 ಜನ ನನಗೆ ಸಿಕ್ಕರೆ ಸಾಕು, ಇಡೀ ದೇಶವನ್ನೇ ದಕ್ಷತೆಯಿಂದ ಆಳಬಹುದು ಅಂತ ಅಂದ್ಕೊಳ್ತಾನೆ. ಇನ್ನು ಈ ಮೆನೆಪ್ಟಾನನ್ನು ಈ ರಾತ್ರಿನೇ ಮುಗಿಸ್ಬಿಡಬಹುದು. ಆದರೆ ನಾಳೆ ಕಂದಾಯ ವಸೂಲಿಗೆ ಹೋದರೆ ಜನ ಅದಕ್ಕೆ ಸಹಕರಿಸೋದಿಲ್ಲ.
ಅದರಿಂದ ತೊಂದರೆ ಆಗುತ್ತೆ ಅಂತ ಅಂದ್ಕೊತಾನೆ. ಏನೋ ಯೋಚನೆ ಮಾಡ್ತಾನೆ. ಆಮೇಲೆ ಬಕೀಲ ಅಂತ ಕರೀತಾನೆ. ಅವನು ಮುಂದೆ ಬರ್ತಾನೆ, ತಲೆ ಬಾಗಿಸ್ತಾನೆ, ಅಪ್ಪಣೆ ಅಂತ ಕೇಳ್ತಾನೆ. ಈ ಜನ ಮತ್ತೆ ಬರ್ತಾರೆ ಅಂತೀಯಾ ಅಂತ ಕೇಳಿದಾಗ, ಬರಬಹುದು, ನಾವು ಸಿದ್ಧರಾಗಿದ್ದೀವಿ ಅಂತ ಬಕೀಲ ಹೇಳ್ತಾನೆ. ಒಳ್ಳೆಯದು ಅಂತ ಹೇಳಿಬಿಟ್ಟು ಟೆಹುಟಿ ಪ್ರಾಂತಪಾಲನ ಕಡೆಗೆ ನೋಡ್ತಾನೆ. ಯಾಕೆ ತಡೆ ಮಾಡ್ತಾ ಇದ್ದೀರಾ? ದೀಪ ಹಚ್ಚಿಸಿ, ರಾಜಧಾನಿಯಿಂದ ನಾನು ಅಧಿಕಾರಿ ಬಂದಿದ್ದೀನಿ, ದೀಪೋತ್ಸವ ಮಾಡೋದು ಬೇಡವೆ ಅಂತ ಕೇಳಿದಾಗ ಟೆಹುಟಿಯ ಅಪೇಕ್ಷೆಯನ್ನು ಅರ್ಥ ಮಾಡಿಕೊಂಡ ಬಕೀಲ ಕೆಳಕ್ಕೆ ಹೋಗ್ತಾನೆ. ರಾಜಗೃಹದ ಚಾರಕರಿಗೆ ದೀಪ ಹಚ್ಚಲಿಕ್ಕೆ ಆಣತಿ ಕೊಡ್ತಾನೆ. ಇನ್ನು ಈ ಕಡೆ ಊರೊಳಗಡೆ ಸೆಬೆಕ್ಕುವಿನ ಮನೆ. ಆ ಮನೆ ಇತರ ಮನೆಗಳಿಗಿಂತ ಸ್ವಲ್ಪ ವಿಶಾಲವಾಗಿರುತ್ತೆ. ಬಾಣ ತಗುಲಿ ಗಾಯಗೊಂಡಿದ್ದ 5 ಜನವನ್ನು ಅಲ್ಲಿಗೆ ಕರ್ಕೊಂಬಂದಿರ್ತಾರೆ. ರಾಜಗೃಹದಲ್ಲಿ ಅರ್ಚಕ ವೈದ್ಯ ಇರ್ತಾನೆ, ಆದರೆ ಈಗ ಅವನ ನೆರವು ಸಿಕ್ಕೋದಿಲ್ಲ. ಹಾಗಾಗಿ ಅಲ್ಲೇ ಇದ್ದಂತಹ ಕೆಲವರು ಅನುಭವಸ್ಥ ಹಿರಿಯರು ಕೆಲವು ಔಷಧಿಯ ಎಲೆಗಳನ್ನು ತರ್ತಾರೆ, ಅರಿತಾರೆ, ಗಾಯಗಳಿಗೆ ಕಟ್ತಾರೆ, ರಕ್ತಸ್ರಾವವನ್ನು ತಡೀತಾರೆ. ಯಾವಾಗಲೂ ಕತ್ಲಾದ ತಕ್ಷಣ ಮೌನದ ಮುಸುಕನ್ನು ಧರಿಸ್ತಿದ್ದಂತಹ ಆ ಊರು ಈ ದಿನ ತುಂಬ ತೀವ್ರ ಚಟುವಟಿಕೆಯ ಶಿಬಿರವಾಗಿ ಮಾರ್ಪಾಟಾಗಿರುತ್ತೆ. ಏಕೆಂದರೆ ಆ ಗಾಯಗೊಂಡ 5 ಜನರ ದೇಹದಿಂದ ರಕ್ತ ಹರಿತಿದ್ದನ್ನು ನೋಡಿ ಜನರ ಮನಸ್ಸು ಕಲ್ಲಾಗಿರುತ್ತೆ. ಅನೇಕ ಯುವಕರು ಕೂಗಾಡೋಕ್ಕೆ ಶುರು ಮಾಡ್ತಾರೆ, ನಮಗೆ ಬಿಟ್ಟು ಬಿಡಿ, ನಾವು ಮೆನೆಪ್ಟ ಅಣ್ಣನನ್ನು ಬಿಡಿಸ್ಕೊಂಡು ಬರ್ತೀವಿ ಅಂತ. ಮತ್ತಷ್ಟು ಜನ ಹೇಳ್ತಾರೆ, ಅಣ್ಣನನ್ನು ಕಟ್ಟಿದ ಕಂಬಕ್ಕೇನೆ ಈ ಕಂದಾಯ ಅಧಿಕಾರಿಯನ್ನು ಬಿಗಿದು ಬಿಡಬೇಕು ಅಂತ. ಯೋಚನೆ ಮಾಡಿದ ಸ್ನೋಫ್ರು ಹೇಳ್ತಾನೆ, ನೋಡಿ ಈಗ ನಮ್ಮ ಗುರಿ ಏನು, ಮೆನೆಪ್ಟಾನನ್ನು ಬಿಡುಗಡೆ ಮಾಡಿಸ್ಕೊಳ್ಳೋದು, ಅಷ್ಟು ಮಾಡೋಣ. ನಮ್ಮ ವಿವಾದ ಕಂದಾಯ ಸಂದಾಯ ಮಾಡೋದ್ರ ಬಗ್ಗೆ ಮಾತ್ರ. ವಸೂಲಿ ಶುರು ಮಾಡಿದಾಗ ನಾವು ಅದ್ರ ಬಗ್ಗೆ ಯೋಚನೆ ಮಾಡೋಣ. ಈಗ ನಮ್ಮ ಮುಂದಿರೋದು ಮೆನೆಪ್ಟಾನ ಬಿಡುಗಡೆ ಅಂತಾನೆ. ಆಗ ಈ ಸೆಬೆಕ್ಕುಗೆ ಒಬ್ಬ ಅಳಿಯ ಇರ್ತಾನೆ, ಅವನ ಹೆಸರು ನೆಮ್ ಹೋಟೆಪ್ ಅಂತ. ಅವನು ಆ ಪ್ರಾಂತ್ಯದಲ್ಲೇ ತುಂಬ ಹೆಸರಾದ ಬಿಲ್ಲುಗಾರ ಆಗಿರ್ತಾನೆ. ಅವನಿಗೆ ಮಾವನ ಮಾತಿನಿಂದ ಸಿಟ್ಟು ಬರುತ್ತೆ. ಅವನು ಹೇಳ್ತಾನೆ, ನೀವು ಹೇಳಿದ್ದು ಒಪ್ಪದೆ ಮಾವ, ಆದರೆ ನಿಶಸ್ತ್ರರನ್ನು ಇವತ್ತು ಬೇಟೆ ಆಡಿದ್ರಲ್ಲ, ಅದಕ್ಕೆ ಶಿಕ್ಷೆ ಕೊಡಬೇಕಲ್ವಾ, ದೇವ್ರ ಮೆಚ್ಚೋ ಕೆಲಸನ ಅದು. ಎಲ್ಲರೂ ನಿಶಸ್ತ್ರರಾಗಿ ನಿಂತಿದ್ರು, ಅವ್ರ ಮೇಲೆ ಅವ್ರು ಬಾಣ ಪ್ರಯೋಗ ಮಾಡಿದ್ರಲ್ಲ ಅಂತ ಹೇಳಿದಾಗ ಸೆಬೆಕು ಹೇಳ್ತಾನೆ, ನೋಡು ನನ್ನ ರಕ್ತನೂ ಕುದೀತಾ ಇದೆ, ಆದರೆ ಮೊದಲು ಆಗಬೇಕಾಗಿರೋದು ಏನು ಅಂತ ಯೋಚನೆ ಮಾಡಿ ನೋಡಬೇಕು. ಮೆನೆಪ್ಟಾನನ್ನು ಕಟ್ಟಿ ಹಾಕಿದ್ದಾರೆ, ಬೆಳಗಿಂದ ಅವನನ್ನು ಉಪವಾಸ ಕೆಡವಿದ್ದಾರೆ ಅಂತ ಹೇಳಿದಾಗ ಅಳಿಯನ ಜೊತೆ ಇನ್ನೂ ಏನೋ ವಾದ ಮಾಡಲಿಕ್ಕೆ ಅಂತ ಸೆಬೆಕ್ಕು ಅಂದ್ಕೊಳ್ತಾನೆ. ಆಗ ನೆಮ್ಮ ಹೋಟಪ್ಪ ಅದನ್ನು ನೋಡ್ತಾನೆ. ಮಾವನಿಗೆ ಮಾತಾಡೋಕ್ಕೂ ಅವಕಾಶ ಕೊಡದೆ ಅವಸರವಾಗಿ ಹೇಳ್ತಾನೆ, ಸರಿ ನಡೀರಿ ಹೋಗ್ಬಿಡೋಣ, ಪಂಜುಗಳನ್ನು ಉರಿಸೋಣ, ಗೋಡೆ ಹತ್ತಕ್ಕೆ 4-5 ಏಣಿ ತಗೊಳ್ಳೋಣ, ಬಾಗಿಲು ಮುರಿಲಿಕ್ಕೆ ಒಂದು ತಾಳೆ ದಿಮ್ಮಿ ತಗೊಳ್ಳೋಣ, ಹೊರಡಿ ಹೊರಡಿ ಅಂತ ಎಲ್ಲರಿಗೂ ಹೊರಡಿಸ್ತಾನೆ. ಆ ದಿನ ಅಮಾವಾಸ್ಯೆಯ 2-3 ದಿನ ಆದ ನಂತರದ ದಿನ ಬಾಲಚಂದ್ರ ಆಕಾಶದಲ್ಲಿರುತ್ತೆ.
ಸ್ವಲ್ಪ ಸ್ವಲ್ಪ ಬೆಳಕು ಅಲ್ಲೆಲ್ಲ ಹರಡಿರುತ್ತೆ. ಸಂಜೆಗೆ ನೆರೆದಿದ್ದವರು ಉದ್ರಿಕ್ತರು, ಆದರೆ ಈಗ ರಾತ್ರಿ ಹೊರಟಿರೋರು ಕ್ಷುದ್ರರವರು, ಕ್ರುದ್ಧರು ಅಂದರೆ ಸಾರಿ, ಕ್ಷುದ್ರರು ಒಂದೇ ತಪ್ಪಾಯಿತು, ಕ್ರುದ್ಧರವರು ಅಂದರೆ ಸಿಟ್ಟು ಮಾಡ್ಕೊಂಡವರು, ಕ್ರೋಧಿಷ್ಠರಾಗಿದ್ದವರು. ನೂರಾರು ಕೈಗಳಲ್ಲಿ ಪಂಜುಗಳಿರುತ್ತೆ, ನೂರಾರು ಕೈಗಳಲ್ಲಿ ತಾಳೆ ಕೊರಡುಗಳಿರುತ್ತೆ, ಬಡಿಗೆಗಳಿರುತ್ತೆ, ಗದೆಗಳಿರುತ್ತೆ. 10-15 ಜನ ತಾಳೆ ದಿಮ್ಮಿಗಳು, ಏಣಿಗಳು ಎಲ್ಲ ಹೊತ್ಕೊಂಡು ಹೊರಟಿರ್ತಾರೆ. ನೆಮಹೋಟಪ್ಪು ಬಿಲ್ಲನ್ನು ಭುಜಕ್ಕೇರಿಸ್ಕೊಂಡು ಬಂದಿರ್ತಾನೆ. ಅವನ ಬತ್ತಳಿಕೆ ತುಂಬ ಬಾಣಗಳಿರುತ್ತೆ. ಗುಂಪಿನ ನಡುವೆ ಚಲಿಸ್ತಾ ಅವನು ಜನರನ್ನು ಹುರಿದುಂಬಿಸ್ತಾನೆ. ನೋಡಿ, ನಮ್ಮದು ದೇವರ ಪಕ್ಷ, ಜಯ ನಮಗೆ, ನಾವು ಸನ್ನದ್ಧರಾಗಿದ್ದೀವಿ, ನಮಗೆ ಸೋಲಿಲ್ಲ ಅಂತ. ಆಗ ಸ್ನೋಫ್ನು ಹತ್ರಕ್ಕೆ ಹೋಗ್ಬಿಟ್ಟು ನೆಮ್ಮಹೋಟಪ್ ಕಿವಿಲಿ ಹೇಳ್ತಾನೆ, ನೋಡು, ನಾವು ದುಡುಕೋದು ಬೇಡ, ಮೆನೆಪ್ಟ ಒಳಗಿದ್ದಾನೆ, ಅವನಿಗೆ ಅವರೇನಾದರೂ ಮಾಡಬಹುದು ಅಂದಾಗ ಕ್ನೆಮ್ ಹೋಟಪ್ ಹೇಳ್ತಾನೆ, ಸ್ನೊಫ್ರು ಮಾವ, ಬಾಗಿಲು ಮುರಿಯೋದು ನಿಮ್ಮ ಜವಾಬ್ದಾರಿ, ಕಾವಲು ಭಟರೆಲ್ಲ ಲಗ್ಗೆ ಹತ್ರನ ತಳ್ತಾ ಇರ್ತಾರೆ, ಮೆನೆಪ್ಟ ಹತ್ರಕ್ಕೆ ಯಾರಾದರೂ ಹೋದರೆ ಅವರನ್ನು ನಾನು ನೋಡ್ಕೋತೀನಿ ಅಂತಾನೆ. ಈಗ ಸ್ನೊಫ್ರುವಿನ ಆತಂಕ ಬಗೆಹರಿಯುತ್ತೆ. ಇನ್ನು ಈ ಕಡೆ ರಾಜಗೃಹದಲ್ಲಿ ಆ ಬಕಿಲ ಆಣತಿ ಮಾಡ್ದ ಅಂತ ಹೇಳಿಬಿಟ್ಟು ನೂರಾರು ಕಂಚಿನ ದೀಪಗಳನ್ನು ಹಚ್ತಾರೆ. ಎಲ್ಲ ಕಡೆಗೂ ಅವು ಬೆಳಕು ಬೀರ್ತಾ ಇರುತ್ತೆ. ಬರ್ತಾ ಇದ್ದ ಜನವನ್ನು ಪ್ರಾಕಾರದ ಮೇಲಿದ್ದ ಕಾವಲ ಭಟರು ಗಮನಿಸ್ತಾರೆ. ಕಾವಲು ಭಟರ ಕಿರಿಯ ಆಕೃತಿಗಳನ್ನು ದೂರದಿಂದಲೇ ಇವರು ಕೂಡ ನೋಡ್ತಾರೆ. ಮೆನೆಪ್ಟಾನ ಮೇಲೆ ಆ ಸಭಾಮಂದಿರದಲ್ಲಿದ್ದ ದೊಡ್ಡ ದೊಡ್ಡ ದೀಪಗಳು ಬೆಳಕು ಬೀರ್ತಾ ಇರುತ್ತವೆ. ಎಲ್ಲರಿಗೂ ಕೇಳಿಸೋ ಹಾಗೆ ಅಲ್ಲಿದ್ದಂತಹ ಲಿಪಿಕಾರ ಇಪ್ಯೂವರ್ ಹೇಳ್ತಾನೆ, ಪಂಜುಗಳು ಬರ್ತಾ ಇದೆ, ಪಂಜುಗಳು ಕಾಣಿಸ್ತಾ ಇದೆ, ಹಾಗಾಗಿ ಜನಗಳು ಬರ್ತಿದ್ದಾರೆ ಅಂತ. ಅಷ್ಟು ಪಂಜುಗಳು ಬರ್ತಾ ಇದ್ರೂ ಕೂಡ ಯಾವುದೇ ಘೋಷಣೆಗಳನ್ನು ಕೂಗದೆ ನಿಶಬ್ದವಾಗಿ ಆ ಜನಸಮುದಾಯ ಬರ್ತಾ ಇರುತ್ತೆ. ಸಭಾಮಂದಿರದಲ್ಲೂ ಕೂಡ ಅದೇ ಥರದ ನೀರವತೆ ಹೆಪ್ಪುಗಟ್ಟಕ್ಕೆ ಶುರುವಾಗುತ್ತೆ. ಬಕಿಲ ಕರ್ಕಶ ಕಂಠದಲ್ಲಿ ಆಗಾಗ ಏನೋ ಮಾತಾಡ್ತಾ ಇರ್ತಾನೆ. ಜನರು ರಾಜಗೃಹವನ್ನು ಸಮೀಪಿಸ್ತಾರೆ. ಅವರ ಹೆಜ್ಜೆಗಳ ಸಪ್ಪಳದ ಬಿಟ್ಟು ಬೇರೆ ಏನು ಸದ್ದು ಅಲ್ಲಿ ಇರೋದಿಲ್ಲ. ಅದು ಒಂದೇ ಎದೆಗುಂಡಿಗೆಯ ಬಡಿತದ ಹಾಗೆ ಕೇಳ್ತಾ ಇರುತ್ತೆ. ಆ ಥರ ಪ್ರತಿಯೊಬ್ಬರು ಶಿಸ್ತಿನಿಂದ ಬರ್ತಾ ಇರ್ತಾರೆ. ಇನ್ನು ಈ ರಾಜಗೃಹದ ಕೆಳಗಡೆ ಭೂಮಾಲೀಕರು ಅಪೆಟ್ಟು ಮತ್ತು ಇಪ್ಪುವರ್ ಇವರು ಆತಂಕದಿಂದ ನಿಂತಿರ್ತಾರೆ. ಮೇಲ್ಗಡೆ ಮಹಡಿನಲ್ಲಿ ಟೆಹುಟಿ ಮತ್ತು ಗೇಬು ನಿಂತಿರ್ತಾರೆ. ಇಳಿಬಿಟ್ಟಿದ್ದ ಬಣ್ಣದ ಚಾಪೆಗಳನ್ನು ಸ್ವಲ್ಪ ಸರಿಸಿ ಕೆಳಗೆ ಇಣುಕಿ ನೋಡ್ತಾರೆ. ಮಹಾದ್ವಾರದ ಹತ್ರ ಗೋಡೆ ಮೇಲೆ ಎಲ್ಲರ ದೃಷ್ಟಿಯಾಗಿ ಬಕೀಲ ನಿಂತಿರ್ತಾನೆ. ರಾಜಗೃಹ ಮಹಾದ್ವಾರ ತಲುಪಿದೆ ಅಂತ ತಿಳ್ಕೊಂಡು ಸ್ನೋಫ್ರು ಹೇಳೋಕ್ಕೆ ಶುರು ಮಾಡ್ತಾನೆ, ಓ ಮೆನೆಪ್ಟಾ, ಓ ಮೆನೆಪ್ಟಾ ಅಂತ. ಅದಕ್ಕೆ ಉತ್ತರವಾಗಿ ಎಲ್ಲ ಜನರು ಒಕ್ಕೊರಳಿನಿಂದಲೇ ಓ ಮೆನೆಪ್ಟಾ, ಓ ಮೆನೆಪ್ಟಾ ಅಂತ ಕೂಗ್ತಾರೆ. ಆ ತಾಳೆ ಮರದ ದಿಮ್ಮಿ ಬಾಗಿಲ ಹತ್ತಿರಕ್ಕೆ ಬರುತ್ತೆ. ಏಣಿಗಳನ್ನು ಗೋಡೆಗೆ ಒರಗಿಸ್ತಾರೆ. ಕ್ನೆಮ್ ಹೋಟೆಪ್ ಹತ್ತಿರದಲ್ಲೇ ಇದ್ದ ಮತ್ತೊಂದು ತಾಳೆ ಮರವನ್ನು ಹತ್ತಾನೆ. ಕಾವಲ ಭಟರ ವಶದಲ್ಲಿ ಇದ್ದಿದ್ದು ಕೆಲವು ಬಾಣಗಳು ಮಾತ್ರ. ಇವುಗಳ ಪ್ರಯೋಗ ಕೊನೆಯ ಹಂತದಲ್ಲಿ ಅಂತ ಬಕೀಲ ಹೇಳಿರ್ತಾನೆ, ಏಕೆಂದರೆ ಅವ್ರ ಹತ್ರ ಸಾಕಷ್ಟು ಬಾಣಗಳು ಇರೋದಿಲ್ಲ. ಏಣಿಯಲ್ಲಿ ಹತ್ತು ಬಂದವರನ್ನು ಮೇಲೆ ಇದ್ದವರು ಕೆಳಗೆ ತಳ್ತಾರೆ. ಗದೆಯನ್ನು ಹೊತ್ತು ತಂದವ್ರ ಜೊತೆಗೆ ಏಟುಗಳ ವಿನಿಮಯ ಕೂಡ ಆಗತ್ತೆ. ಎಲ್ಲೆಲ್ಲೂ ಕೂಗು, ಆಕ್ರೋಶ, ಪೂತ್ಕಾರ, ಚೀತ್ಕಾರ ಕೇಳಿಬರುತ್ತೆ. ಅಂಗಳದ ಉದ್ಯಾನದ ಮೂಲೆಯಲ್ಲಿದ್ದ ಕಲ್ಲುಗಳನ್ನು ರಾಜಗೃಹದ ಸೇವಕರು ತಂದು ಕೊಡ್ತಾರೆ. ಅವು ಆಕ್ರಮಣಕಾರರ ಮೇಲೆ ಎಸಿಲಿಕ್ಕೆ ಮತ್ತು ಅವ್ರ ಮೇಲೆ ಉರುಳಿ ಬಿಡಲಿಕ್ಕೆ ಅಂತ ಹೇಳಿಬಿಟ್ಟು. ಈ ಜನರ ಮೇಲೆ ಸುರಿಯೋಕ್ಕೆ ಮರಳೋ ನೀರನ್ನು ಸಿದ್ಧ ಮಾಡಿ ಅಂತ ಯಾರೋ ಹೇಳ್ತಾರೆ. ಮರಳೋ ನೀರು, ಮರಳುವ ನೀರು ಅಂತ ಇನ್ನೊಬ್ಬ ಕೂಗ್ತಾನೆ. ತಕ್ಷಣ ಒಂದಿಬ್ಬರು ಒಲೆಗಳಿಗೆ ಉರಿ ಹಾಕಕ್ಕೆ ಅಂತ ಧಾವಿಸ್ತಾರೆ. ಈ ಕಡೆ ತಾಳೆ ಮರದ ದಿಮ್ಮಿಯನ್ನು ಮಹಾದ್ವಾರಕ್ಕೆ ಇಟ್ಟು ಬಲವಾಗಿ ಬಡಿತಾ ಇರ್ತಾರೆ. ಆ ಮಹಾದ್ವಾರದ ಬಲಪರೀಕ್ಷೆಯನ್ನು ತಾಳೆಯ ದಿಮ್ಮಿ ಮಾಡ್ತಾ ಇರುತ್ತೆ. ಮೊದಲು ಸ್ವಲ್ಪ ಮೆಲ್ಲಿಗೆ ಹೊಡಿತಾರೆ, ಆನಂತರ ಸ್ವಲ್ಪ ಬಲವಾಗಿ, ಮೂರನೇ ಸಲ ಇನ್ನೂ ಬಲವಾಗಿ. ಈ ಥರ ತಾಳೆ ಮರದ ದಿಮ್ಮಿಯಿಂದ ಆ ರಾಜಗೃಹದ ಬಾಗಿಲನ್ನು ಮುರಿಲಿಕ್ಕೆ ಜನಸಮುದಾಯ ಪ್ರಯತ್ನ ಮಾಡ್ತಾ ಇರುತ್ತೆ. ಇನ್ನು ಬಕೀಲ ಮೈ ಪರ್ಚ್ಕೊಳ್ತಾನೆ, ಅಂಗೈಯಿಂದ ಮುಂತಲೆಯನ್ನು ಚಚ್ಕೊತಾನೆ. ಬಾಗಿಲ ಮೇಲೆ ದಾಳಿ ಮಾಡ್ತಾ ಇರೋರನ್ನ ಮೊದಲು ಎದುರಿಸ್ಬೇಕು, ಅದು ಅನಿವಾರ್ಯ ಅಂತ ಅವನಿಗನ್ಸುತ್ತೆ. ಬಾಣ ಬಾಣ ಬಿಡಿ ಅಂದ್ಬಿಟ್ಟು ತನ್ನ ಕಡೆಯವ್ರಿಗೆ ಹೇಳ್ತಾನೆ. ಅವನ ಮಾತು ಮುಗಿಯೋಕ್ಕೆ ಮುಂಚೆನೆ ಅಯ್ಯೋ ಅಲ್ಲಿ ಆ ಮರ ಅಂತ ಜೋರಾಗಿ ಕೂಗ್ತಾನೆ. ಏಕೆಂದರೆ ಅಲ್ಲಿದ್ದ ಒಂದು ತಾಳೆ ಮರದ ಮೇಲೆ ಇದ್ದ ನೆಮ್ಮ ಹೋಟಪ್ಪು ಇವನಿಗೆ ಸರಿಯಾಗಿ ಒಂದು ಬಾಣವನ್ನು ಬಿಟ್ಟಿರ್ತಾನೆ. ಆ ಬಾಣ ಇವನ ಬಲಗಣ್ಣನ್ನು ಸೇರಿರುತ್ತೆ. ಬಕೀಲ ಓ ಅಂತ ಕೂಗ್ಕೊಂಡು ಅಂಗಳದಿಂದ ಧುಮುಕ್ತಾನೆ. ಆ ಮರ ಅಲ್ಲಿ ಅಂತ ಮತ್ತೆ ಮತ್ತೆ ಆ ದೂರದಲ್ಲಿದ್ದ ಒಂದು ತಾಳೆ ಮರವನ್ನು ತೋರಿಸ್ತಾನೆ. ಮೂರು ಜನ ಕಾವಲು ಭಟ್ರು ಬಾಣವನ್ನು ಹೂಡ್ತಾರೆ. ಆದರೆ ಮಹಾದ್ವಾರವನ್ನು ಮುರಿಯೋಕ್ಕೆ ಯತ್ನಿಸ್ತಾ ಇದ್ದವ್ರ ಮೇಲೆ ಪ್ರಯೋಗ ಮಾಡದೆ ಅವರು ಕಾಣದ ಮರವನ್ನು ಕತ್ತಲಲ್ಲಿ ನಿಂತಲ್ಲೇ ಅರಸ್ತಾರೆ. ಬಕೀಲನ ಅವಸ್ಥೆಯನ್ನು ನೋಡಿ ಟೆಹುಟಿಗೂ ಕೂಡ ಆತಂಕ ಆಗತ್ತೆ, ತನಗೇನೆ ಮೂರ್ಛೆ ಬರೋ ಹಂಗಾಗತ್ತೆ. ಗೇಬು ಅವನ ಭುಜವನ್ನು ಮುಟ್ಟಿ ಹೇಳ್ತಾನೆ, ಕ್ಷಮಿಸಿ ಟೆಹುಟಿ, ಪರಿಸ್ಥಿತಿ ನಮ್ಮ ಹತೋಟಿ ಮೀರಿದೆ ಅಂತ ಹೇಳಿದಾಗ ಟೆಹುಟಿಗೂ ಆತಂಕ ಆಗತ್ತೆ. ಮತ್ತು ಈಗೇನು ಮಾಡೋಣ ಅಂತ ಕೇಳಿದಾಗ ಮುಖ್ಯವಾದದ್ದು ಪ್ರಾಣ ರಕ್ಷಣೆ, ಅದನ್ನು ಮಾಡ್ಕೊಳ್ಳಿ ಅಂತ ಹೇಳಿದಾಗ ಹೇಗೆ ಮಾಡಬೇಕು ಗೇಬು ಅಂತ ಕೇಳಿದಾಗ ದಿಡ್ಡಿ ಬಾಗಿಲು ದಾರಿಯಾಗಿ ಅಂತ ಹೇಳ್ತಾನೆ. ಟೆಹುಟಿ ಹೂಂಕರಿಸ್ತಾನೆ, ಗರ್ಜಿಸ್ತಾನೆ, ಬಕೀಲಾ ಅಂತ ಕೂಗ್ತಾನೆ. ಬಕೀಲ ಅಷ್ಟೊತ್ತಿಗೆ ಮೆಟ್ಲ ಹತ್ರ ಬಂದಿರ್ತಾನೆ. ನೆಟ್ಟಿದ್ದ ಬಾಣವನ್ನು ಕಿತ್ತು ಬಲಗೈಯಲ್ಲಿ ಹಿಡ್ಕೊಂಡಿರ್ತಾನೆ. ಅವನ ಕಣ್ಣಿನಿಂದ ರಕ್ತ ಧಾರಾಕಾರವಾಗಿ ಸುರಿತಾ ಇರುತ್ತೆ. ಕೋಪದಿಂದ ಅವನು ಗಂಟಲಿಂದ ಕಿರ್ಚ್ಕೊಳ್ಳೋಕೆ ಅಂತ ಹೋಗ್ತಾನೆ. ಅವನ ಕೈಲಿ ಸಾಧ್ಯ ಆಗ್ತಾ ಇರೋದಿಲ್ಲ. ಹೊರಗಡೆ ಜನಸ್ತೋಮ ಹೋ ಅಂತ ಕೂಗ್ತಾ ಇರುತ್ತೆ. ಪ್ರಾಕಾರದ ಮೇಲಿದ್ದ ಕಾವಲು ಭಟರು ಅಂಗಳಕ್ಕೆ ಧುಮುಕಿರ್ತಾರೆ. ಏಣಿಯನ್ನು ಹತ್ತದವರು ಅವರನ್ನು ಹಿಂಬಾಲಿಸಿರ್ತಾರೆ. ಅಷ್ಟೊತ್ತಿಗೆ ಸರಿಯಾಗಿ ಆ ಹೆಬ್ಬಾಗಿಲು ಮುರಿಯುತ್ತೆ. ಕಟ್ಟೆ ಒಡೆದ ಹಾಗೆ ಜನಪ್ರವಾಹ ಒಳಗಡೆ ನುಗ್ಗುತ್ತೆ. ಸ್ನೊಫ್ರು, ಸೆಬೆಕ್ಕು, ಭಟ್ಟ ಮತ್ತು ಹಲವರು ಮೆನೆಪ್ಟಾನನ್ನು ಕಟ್ಟಿದ್ದ ಕಂಬದ ಕಡೆಗೆ ಓಡ್ತಾರೆ. ಅಲ್ಲಿ ಮೆನೆಪ್ಟಾನ ಹತ್ರ ಇಪ್ಯೂಬರ್ ನಿಂತಿರ್ತಾನೆ. ಅವನ ಕಣ್ಣಲ್ಲಿ ಆನಂದದ ಅಶ್ರುಗಳು ಸುರಿತಾ ಇರುತ್ತೆ.
ಜನ ಹಗ್ಗಗಳನ್ನು ಕತ್ತರಿಸ್ತಾರೆ, ಬಿಚ್ಚುತ್ತಾರೆ. ಮೆನೆಪ್ಟ ಕುಸಿದು ಬೀಳದೆ ಇರೋ ಹಾಗೆ ಎಡಬಲಗಳಲ್ಲಿ ಒಬ್ಬೊಬ್ಬರು ಮೆನೆಪ್ಟಾನ ತೋಳುಗಳಿಗೆ ಆಶ್ರಯವನ್ನು ನೀಡ್ತಾರೆ. ಧನುರ್ಧಾರಿ ಕ್ನೆಮ್ ಹೊಟ್ಟೆಪ್ಪಲ್ಲಿ ಕಾಣಿಸ್ಕೊಳ್ತಾನೆ. ಓ ಮೆನೆಪ್ಟ ಅಂತ ಜಯಕಾರ ಮಾಡಲಿಕ್ಕೆ ಶುರು ಮಾಡ್ತಾನೆ. ಎಲ್ಲರೂ ಕೂಡ ಓ ಮೆನೆಪ್ಟ, ಓ ಮೆನೆಪ್ಟ ಅಂತಾರೆ. ಅವ್ರ ಜೊತೆಗೆ ಇಪ್ಪಿಯವರು ಕೂಡ ಕೂಗ್ತಾನೆ. ಮರುಕ್ಷಣದಲ್ಲಿ ಅಯ್ಯೋ ನಾನು ಜಯಕಾರ ಮಾಡಿದ್ನಲ್ಲ, ನಾನು ಅಧಿಕಾರಿಗಳ ಕಡೆಯವನು ಅಂತ ಅನ್ಕೊಳ್ತಾನೆ. ಆದರೆ ಮರುಕ್ಷಣವೇ ಕೈ ತೆಗೆದು ಗಟ್ಟಿಯಾಗಿ ನಕ್ಕು ತಾನು ಕೂಡ ಓ ಮೆನೆಪ್ಟ, ಓ ಮೆನೆಪ್ಟ ಅಂತಾನೆ. ಏಕೆಂದರೆ ಅವನು ಸ್ಥಳೀಯ, ಅವನಿಗೆ ಅಧಿಕಾರಿಗಳಿಗಿಂತ ಸ್ಥಳೀಯರೇ ಮುಖ್ಯರಾಗಿರ್ತಾರೆ. ಇನ್ನು ಮೆನೆಪ್ಟ ಆ ಜನಗಳ ಮಧ್ಯೆ ತೊಟ್ಟಿಲಿನ ಕೂಸಿನ ಥರ ಆಗಿರ್ತಾನೆ, ಅಂಬೆಗಾಲಿಡೋ ಮಗುವಿನ ಥರ ಆಗಿರ್ತಾನೆ, ಹದಿ ವಯಸ್ಸಿನ ಹುಡುಗನಾಗಿರ್ತಾನೆ. ಸಹಸ್ರಾರು ಜನರು ಅವನ ಮೇಲೆ ವಾತ್ಸಲ್ಯ ತೋರಿಸ್ತಾ ಇರ್ತಾರೆ, ಒಲವು ತೋರಿಸ್ತಾ ಇರ್ತಾರೆ. ಆಗ ನೆಮ್ ಹೋಟೆಪ್ ಕೂಗ್ತಾನೆ, ಆ ಬಕೀಲ ಎಲ್ಲಿದ್ದಾನೆ ಹುಡುಕಿ ಅಂತ. ಹಾಗೆ ಇನ್ನೊಬ್ಬ ಆ ಅಧಿಕಾರಿ ಗೇಬು ಎಲ್ಲಿದ್ದಾನೆ ನೋಡಿ ಅಂತಾರೆ. ಪ್ರತಿಯೊಬ್ಬರು ಹುಡುಕಕ್ಕೆ ಶುರು ಮಾಡ್ತಾರೆ. ಅವ್ರು ಯಾರು ಅಲ್ಲಿರೋದಿಲ್ಲ. ಕಂದಾಯ ವಸೂಲಿಗೆ ಬಂದ ಕಾವಲು ಭಟ್ರು ಕೂಡ ಇರೋದಿಲ್ಲ. ರಾಜಗೃಹದ ಕೆಲವು ಭಟರು ಕೂಡ ಅಲ್ಲಿರೋದಿಲ್ಲ. ಕುದಿಯೋ ನೀರಿಗೋಸ್ಕರ ಒಲೆಗೆ ಉರಿ ಹಾಕಕ್ಕೆ ಪ್ರಯತ್ನ ಮಾಡ್ತಿದ್ದ ಒಬ್ಬ ಸೇವಕ ದಿಡ್ಡಿ ಬಾಗಿಲಿನ ಕಡೆಗೆ ಬೊಟ್ಟು ಮಾಡಿಬಿಟ್ಟು ಹೊರಟೋದ್ರು ಅಂತಾನೆ. ಹೊರಟೋದ್ರು ಅಲ್ಲ, ಓಡ್ ಹೋದ್ರು ಅಂತ ಹೇಳು ಅಂತ ಮತ್ತೊಬ್ಬ ಅವನನ್ನು ತಿದ್ದುತ್ತಾನೆ. ನದಿಯ ದಂಡೆಗೆ ಅಲ್ಲಿಂದ ಒಂದು ಕಳ್ಳದಾರಿ ಇರುತ್ತೆ. ಅಲ್ಲಿಂದ ರಾಜನಾವೆಯನ್ನು ಹತ್ತಿ ಮೆಂಫಿಸ್ ಕಡೆಗೆ ಅವರು ಪಲಾಯನ ಮಾಡಿರ್ತಾರೆ. ಇನ್ನು ಈ ಕಡೆ ಜನ ರಾಜಗೃಹದ ಪಲ್ಲಕ್ಕಿಯನ್ನು ತರ್ತಾರೆ, ಮೆನೆಪ್ಟಾನನ್ನು ಅದರಲ್ಲಿ ಕೂರಿಸ್ತಾರೆ. ಅದನ್ನು ಹೊರೋ ಸೌಭಾಗ್ಯಕ್ಕೋಸ್ಕರ ಎಲ್ಲರೂ ಕಿತ್ತಾಡ್ತಾರೆ. ಅಂದರೆ ನಮ್ಮ ಮೆನೆಪ್ಟಾನನ್ನು ನಾನು ಹೊರಬೇಕು, ನಾನು ಹೊರಬೇಕು ಅಂತ ಜನ ಹೊಡೆದಾಡ್ತಾರೆ. ಆ ಮುರಿದ ಮಹಾದ್ವಾರವನ್ನು ದಾಟ್ತಾರೆ. ನೆಮ್ ಹೋಟೆಪ್ನ ನೇತೃತ್ವದಲ್ಲಿ ಪಂಜಿನ ಮೆರವಣಿಗೆ ಹೊರಡುತ್ತೆ. ರಾಜಗೃಹದ ಸಭಾಮಂದಿರದ ಮೂಲೆಯಲ್ಲಿ ಭೂಮಾಲೀಕರು ಇದನ್ನೆಲ್ಲ ನೋಡ್ತಾ ನಿಂತಿರ್ತಾರೆ. ಅವ್ರಿಗೆಲ್ಲರೂ ಆಶ್ಚರ್ಯ ಆಗೋಗಿರುತ್ತೆ. ಇಪ್ಯೋವರ್ನನ್ನ, ಅಪೆಟ್ನನ್ನ ಜನ ಕರೀತಾರೆ, ಬನ್ನಿ ಬನ್ನಿ ಅಂತ. ಬಟ ಪಲ್ಲಕ್ಕಿ ಮುಂದೆ ಕುಣಿತಾ ನಡೀತಿರ್ತಾನೆ. ಮೆನೆಪ್ಟಾಗೆ ಅರೆ ನಿದ್ದೆ, ಅರೆ ಎಚ್ಚರ, ಅರೆ ಕನಸು. ಪಂಜು ಬೆಳಕಲ್ಲಿ ಕುಣಿತಾ ಇದ್ದ ಬಟಾನನ್ನು ಅವನು ನೋಡ್ತಾನೆ. ಇದೇ ಥರದ್ದು ಕುಣಿತ ಎಲ್ಲೋ ನೋಡಿದ್ನಲ್ಲ ಅಂತ ಜ್ಞಾಪಿಸ್ಕೊಳ್ತಾನೆ. ತಕ್ಷಣ ಅವನಿಗೆ ಹೊಳೆಯುತ್ತೆ, ಆ ಯಾತ್ರೆಗೆ ಹೋದಾಗ ಕರಡಿ ಕುಣಿತ ನೋಡಿದ್ದೆ ಅಲ್ವಾ, ಅಲ್ಲಿ ನೆಫಿಸ್ ಇದ್ಲಲ್ವಾ, ರಾಮಿರಿಪ್ಟ ಇದ್ನಲ್ವಾ ಅಂಥೇಳಿ ಅರ್ಧ ಬರ್ಧ ಎಚ್ಚರಿಕೆಯಲ್ಲಿ ಯೋಚನೆ ಮಾಡ್ಕೊಳ್ತಾನೆ. ಇನ್ನು ಮರುದಿನ ಬೆಳಗ್ಗೆ ಆಗತ್ತೆ. ಅರಾಜಕವಾಗಿದ್ದರೂ ಕೂಡ ಊರು ಶಾಂತವಾಗಿರುತ್ತೆ. ಅದು ನೀರಾನೆ ಪ್ರಾಂತ. ಮುಖ್ಯ ಪಟ್ಟಣದ ಜನ ಅವತ್ತು ತಡವಾಗಿ ಎದ್ದಿರ್ತಾರೆ, ಕಣ್ಣು ಹೊಸಕೊಂಡು ಹೇಳ್ತಾರೆ. ಕಂದಾಯ ವಸೂಲಿಗೆ ಬಂದಿದ್ದವರು ಬದುಕಿ ಉಳಿದ್ರೆ ಸಾಕು ಅಂತ ಓಡ್ ಹೋಗಿದ್ದ ಸುದ್ದಿ ಸುತ್ತಮುತ್ತ ಇದ್ದ ಗ್ರಾಮಗಳಿಗೆಲ್ಲ ಹರಡಿರುತ್ತೆ. ಆ ಸುದ್ದಿಯನ್ನು ಹರಡೋಕ್ಕೋಸ್ಕರ ಅಬ್ಟು ಯಾತ್ರಿಕರ ತಂಡದಲ್ಲಿದ್ದ ಹಳ್ಳಿಗರು ಸಿದ್ಧರಾಗಿರ್ತಾರೆ. ಸದ್ಯ ತಮಗೆ ಕಂದಾಯ ವಸೂಲಿ ಅಧಿಕಾರಿಗಳ ಕಾಟ ತಪ್ಪಿತು, ಇದನ್ನ ಎಲ್ಲ ಹಳ್ಳಿಗಳಿಗೂ ಹೇಳಬೇಕು ಅಂತ ಆ ಜನ ತಮ್ಮ ತಮ್ಮ ಊರುಗಳಿಗೆ ಹೋಗೋಕ್ಕೆ ಸಿದ್ಧವಾಗಿ ನಿಂತಿರ್ತಾರೆ.
ಹೊರಡಲಿಕ್ಕೆ ಮುಂಚೆ ಅವರು ಮೆನೆಪ್ಟಾನನ್ನು ನೋಡೋಕ್ಕೆ ಬಂದಿರ್ತಾರೆ. ಚಾಟಿ ಗೆರೆಗಳು ಬಿದ್ದು ಎಲ್ಲ ಮೈಯೆಲ್ಲ ಊದ್ಕೊಂಡಿರುತ್ತೆ. ಆದರೂ ಕೂಡ ಅವನು ಸುಪ್ರಸನ್ನನಾಗಿರ್ತಾನೆ. ಬಂದ ಜನ ಅವನಿಗೆ ನಮಸ್ಕಾರ ಮಾಡ್ತಾರೆ. ನೆಫಿಸ್ಗೂ ಕೂಡ ವಿದಾಯ ಹೇಳ್ತಾರೆ. ಹೋಗಿ ಬರ್ತೀವಿ ಅಂತ ರಾಮರೆಪ್ಟಗೂ ಕೂಡ ಹೇಳ್ತಾರೆ. ಇನ್ನು ಗಾಯಗೊಂಡಿದ್ದವರಿಗೆ ಅರ್ಚಕ ವೈದ್ಯ ಅಪೆಟ್ನಿಂದ ಚಿಕಿತ್ಸೆ ಬೇಕಿರುತ್ತೆ. ಎಲ್ಲವೂ ರಕ್ತ ಸೋರ್ತಿದ್ದ ಹೊರಗಿನ ಗಾಯಗಳು, ಅದಕ್ಕೆ ಮಂತ್ರಪಠಣದ ಅಗತ್ಯ ಇರೋದಿಲ್ಲ. ಆದರೆ ಅವರಲ್ಲಿ ಒಬ್ಬನಿಗೆ ಮಾತ್ರ ಬಾಣ ತುಂಬ ಆಳಕ್ಕೆ ನೆಟ್ಟಿರುತ್ತೆ. ಅವನ ಸ್ಥಿತಿ ಸ್ವಲ್ಪ ಗಂಭೀರವಾಗಿರುತ್ತೆ. ಸ್ನೊಫ್ರು ಮೆನೆಪ್ಟನ್ ಜೊತೆಗೆ ಹೇಳ್ತಾನೆ, ಈ ನೇಕಾರ ಆನ್ಬು ಬದುಕ್ತಾನೋ ಇಲ್ವೋ ಅಂತ ಅಂದಾಗ ಮೆನೆಪ್ಟ ಏನೂ ಹೇಳಲ್ಲ. ಪಟ್ಟಿ ಕಟ್ಟಿದೆ ಆದರೂ ಅಂತ ಅವನ ಆತಂಕ ವ್ಯಕ್ತಪಡಿಸ್ತಾನೆ. ಅಪೆಟ್ ಏನು ಹೇಳ್ತಾರೆ ಅಂತ ಮೆನೆಪ್ಟ ನಿಧಾನವಾಗಿ ಕೇಳ್ತಾನೆ. ದೇವ್ರ ಮೇಲೆ ಭಾರ ಹಾಕೋಣ ಅಂತ ಹೇಳಿದ್ದಾರೆ ಅಂತ ಸ್ನೊಫ್ರು ಹೇಳ್ತಾನೆ. ಆಗ ಮೆನೆಪ್ಟ ನಿಟ್ಟುಸಿರು ಬಿಟ್ಟು ಹೇಳ್ತಾನೆ, ಪಾಪ ಅವನ ಮಕ್ಕಳೆಲ್ಲ ಸಣ್ಣವು, ಅವನ ಹೆಂಡತಿಗೆ ಧೈರ್ಯ ಹೇಳಬೇಕು, ಆನ್ಬುಗೆ ಪೂರ್ತಿ ಗುಣ ಆಗೋವರೆಗೂ ಅವರ ರಕ್ಷಣೆ ಜವಾಬ್ದಾರಿಯನ್ನು ನಾವು ಹೊರಬೇಕು ಅಂತ ಹೇಳಿದಾಗ, ಹೌದು, ಅದಕ್ಕಿಂತ ಇನ್ನೂ ಗಹನವಾದ ವಿಷಯ ಮತ್ತೊಂದಿದೆ ಅಂತ ಸ್ನೊಫ್ರು ಹೇಳ್ತಾನೆ. ನನಗೆ ಗೊತ್ತು ಅನ್ನೋ ಹಾಗೆ ಮೆನೆಪ್ಟ ನಗ್ತಾನೆ. ರಾಜಗೃಹದ್ದ ಅಂತ ಕೇಳ್ತಾನೆ. ಹೌದು, ಅಲ್ಲಿ ಪ್ರಾಂತಪಾಲರಿಲ್ಲ, ಕಾವಲು ಭಟರೂ ಇಲ್ಲ, ಅಂದರೆ ಕಳ್ಳರು ಅಲ್ಲಿ ನುಗ್ಗಬಹುದಲ್ವಾ ಅಂತ ಹೇಳಿದಾಗ ಜನಗಳ ಅಭಿಪ್ರಾಯ ಏನು ಅಂತ ಮೆನೆಪ್ಟ ಕೇಳ್ತಾನೆ. ಅವರೆಲ್ಲರೂ ದಂಗಾಗಿದ್ದಾರೆ, ಪೆರೋನ ದಂಡು ಬರಬಹುದು ಅಂತ ಕೆಲವರು ಅಭಿಪ್ರಾಯ ಪಡ್ತಿದ್ದಾರೆ. ಆದರೆ ಕಳೆದ ವರ್ಷ ರಾಜಧಾನಿಯಿಂದ ವಾಪಸ್ಸಾದ ಒಬ್ಬ ವೃದ್ಧ ಸೈನಿಕ ಇದ್ದಾನೆ, ಹೆಮ್ಟಿ ಅಂತ. ಅವನು ಏನು ಹೇಳ್ತಾ ಇದ್ದಾನಂದರೆ, ರಾಜಧಾನಿಯಲ್ಲಿ ಈಗ ಸೈನ್ಯನೇ ಇಲ್ಲ, ಇದ್ದ ಸೈನ್ಯವನ್ನು ಸೈನ್ಯ ಗಡಿಗೆ ಕಳಿಸಿದಾರಂತೆ, ಈಗ ಅಲ್ಲೇನೆ ಅವರು ಠಾಣೆ ಹಾಕ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಸರಿ ಅರ್ಚಕರು ಏನು ಹೇಳಿದ್ರು ಅಂತ ಮೆನೆಪ್ಟ ಕೇಳ್ತಾನೆ. ಯಾರು ಆಳಿದ್ರು ಕೂಡ ದೇವರ ಹಿರಿತನ ಅಂತ ಒಂದು ಇದ್ದೇ ಇದೆ ಅಂತ ಹೇಳಿಬಿಟ್ಟು ಹೇಳಿದ್ರು. ಹಾಗೆ ಇಪ್ಯೂವರ್ ಅಂತ ಹೇಳ್ಬಿಟ್ಟು ಮಾತು ನಿಲ್ಲಿಸ್ತಾನೆ. ಇಪ್ಯೂವರ್ ಏನು ಹೇಳ್ದ ಅಂತ ಮೆನೆಪ್ಟ ಕೇಳಿದಾಗ ಅವನು ಹಳೆ ದಾಖಲೆಗಳನ್ನೆಲ್ಲ ನೋಡಿದ್ದಾನೆ, ಇಂತಹ ಘಟನೆ ಆದ ಪ್ರಸ್ತಾಪ ಎಲ್ಲೂ ಇಲ್ಲ, ಹಾಗಾಗಿ ಪೆರೋ ತೀರ್ಪು ನೀಡೋವರೆಗೂ ನಾವು ನಿಶ್ಚಿಂತರಾಗಿರಬಹುದು ಅಂತ ಅವನು ಹೇಳ್ತಾನೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಷ್ಟೊತ್ತಿಗೆ ಆ ಕೋಣೆಯ ಬಾಗಿಲು ತೆಗೆಯುತ್ತೆ. ಇವರ ಆಪ್ತಾಲೋಚನೆಗೆ ಭಂಗ ಬರುತ್ತೆ. ಬಂದಿದ್ದವನು ಕ್ನೆಮ್ ಹೋಟೆಪ್. ಮೆನೆಪ್ಟ ಆತ್ಮೀಯತೆಯಿಂದ ಬಾ ಕ್ನೆಮು ಅಂತ ಕರೀತಾನೆ. ಸ್ನೊಫ್ರು ಕಡೆಗೂ ತಿರುಗ್ತಾನೆ. ನಮ್ಮ ದಳಪತಿ ಏನು ಹೇಳ್ತಾನೆ ನೋಡೋಣವಾ ಅಂದಾಗ ಅವರಿಬ್ಬರು ಮುಖಗಳನ್ನು ಕ್ನೆಮ್ನ ಹೋಟೆಪ್ಪು ನೋಡ್ತಾನೆ. ಯಾವ ವಿಷಯದ ಬಗ್ಗೆ ಅಂತ ಕೇಳಿದಾಗ ರಾಜಗೃಹಕ್ಕೆ ಸಂಬಂಧಿಸಿದ್ದು ಅಂತ ಸ್ನೊಫ್ರು ಹೇಳ್ತಾನೆ. ಅಯ್ಯೋ ಅದಾ, ನಾನು ವಯಸ್ಸಲ್ಲಿ ಚಿಕ್ಕವನು, ಉದ್ದಟ ಅಂತ ನೀವು ಬೈಬಹುದು, ಆದರೂ ಕೂಡ ನನ್ನ ಮನಸ್ಸಲ್ಲಿರೋದು ಹೇಳ್ತೀನಿ ಕೇಳಿ. ಇನ್ನು ಮೇಲೆ ನಮ್ಮ ನೀರಾನೆ ಪ್ರಾಂತಕ್ಕೆ ಹೊರಗಿನ ಪ್ರಾಂತಪಾಲರು ಬೇಡ, ಅಧಿಕಾರಿಗಳು ಬೇಡ. ಮೆನಪಟ ಅನ್ನನೇ ನಮಗೆ ನಾಯಕನಾಗಿರಲಿ, ಅವರೇ ಪ್ರಾಂತಪಾಲರಾಗಿರಲಿ, ಅವರೇ ಅಧಿಕಾರಿಗಳು ಆಗಿರಲಿ, ನಮ್ಮನ್ನು ನಾವೇ ಆಳ್ಕೊಳ್ಳೋಣ ಅಂಥೇಳಿ ಹೇಳ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.